ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ, ವೆಂಕಟೇಶ್ ಅಂತ.
ಓಕೆ ಸರ್, ಇವಾಗ ಮೊನ್ನೆ ಧರ್ಮಸ್ಥಳದಲ್ಲಿ ನಿಮ್ಗೆ ಗೊತ್ತು, ಸೊ ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಆಗಿದೆ. ಸೊ ಮಾರಣಾಂತಿಕ ಅಲ್ಲೇ ನಡೆದು ಕೆಲವರೆಲ್ಲ I C U ಇದ್ದಾರೆ. ಸೊ ಬಿಗ್ ಬಾಸ್ ರಜತ್ ಹೋದಾಗ ಸಾಂತ್ವನ ಹೇಳೋದಕ್ಕೆ ಈ ರೀತಿ ನಡೆದಿದೆ. ಏನು ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಇದು ತಪ್ಪು. ಇದು ಯಾಕೆಂದರೆ ಕಾನೂನು ರೀತಿಯಲ್ಲಿ ಮೀಡಿಯಾದವರು ಅಲ್ಲಿ ಹೋಗೋದು ಮಾಡೋದೆಲ್ಲ ಕಾನೂನು ರೀತಿಯಲ್ಲಿ ಒಳ್ಳೆಯದೇ.
ಹ್ಞೂ
ಹಾಗಾಗಿ ಅವರು ಕ್ರಮ ತಗೊಂಡಿರೋದಲ್ಲ, ಹೊಡೆದಿರೋದೆಲ್ಲ ತಪ್ಪಿದೆ ಅದು.
ಓಕೆ
ಹಾಗಾಗಿ ಕಾನೂನು ಕೈಗೆ ಎತ್ಕೊಂಡಿದ್ದಾರೆ ಅವರು.
ಓಕೆ
ಕಾನೂನು ಕೈಗೆ ತಗೊಬಾರ್ದು. ಅದಕ್ಕೋಸ್ಕರ ಕಾನೂನಿದೆ, ಪೊಲೀಸ್ ಇದೆ, ಬೇರೆ ತರಹದ ಎಲ್ಲ ಕಾನೂನುಗಳಿದ್ದಾವೆ.
ಹ್ಞೂ ಹೌದು.
ಹಾಗಾಗಿ ಇವರು ಮಾಡಿರೋದು ತುಂಬ ತಪ್ಪಿದೆ, ಅದು ತುಂಬ ತಪ್ಪಿದೆ, ಮಾಡಬಾರ್ದಾಯ್ತು.
ಅಂದರೆ ಅದೇನು ಗೂಂಡಾಗಿರಿ ವರ್ತನೆ ಏನಕ್ಕೆ ಸರ್ ಅಂತ?
ಅಲ್ಲಿ ಅದು ಬ ಅಲ್ಲಿ ಹೇಳ್ತೀನಿ ಕೇಳಿ, ಮೊದಲಿಂದನೂ ತುಂಬ ಭಾಳ ವರ್ಷದಿಂದನೂ ಅಲ್ಲಿ ಒಂದು ಕಂಟ್ರೋಲ್ ಆಗಲಿ, ಒಂದು ಬಂದೋಬಸ್ತ್ ಆಗಲಿ, ಇವ್ರಿಗೆಲ್ಲ ಮಠ ಹಾಕೋರು ಯಾರೂ ಇಲ್ಲ ಅಲ್ಲಿ, ಆಯ್ತಾ?
ಹ್ಞೂ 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 ಅದು ಈಗ ಹೊರಗಡೆ ಬರ್ತಾ ಇದೆ ಅನ್ಸುತ್ತಾ ಅವ್ರ
ಅದೆಲ್ಲ ಈಗ ಹೊರಗಡೆ ಬರ್ತಾಯಿದೆ. ಯಾವಾಗ ಈ ಥರ ಒಂದೊಂದು ಈಗ ಬ ಆಗ್ತಾ ಇದೆ, ಈಗ ಹೊರಗಡೆ ಬರ್ತಾಯಿದೆ.
ಸೌಜನ್ಯ ಪ್ರಕರಣ.
soujanya ಪ್ರಕರಣ ಈ ಥರ ಹೊರಗಡೆ ಬರ್ತಾ ಇದೆ. ಇದು ಮಾಡಿದ ತಪ್ಪು, ತುಂಬ ತಪ್ಪಿದೆ ನೋಡಿ.
ಹ್ಞೂ ಹ್ಞೂ
ಇಡೀ ನಮ್ಮ ಭಾರತ ದೇಶ ನೋಡ್ತಾ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಭಾರತ ದೇಶ ನೋಡ್ತಾ ಇದೆ.
ಬರೀ ಕರ್ನಾಟಕದವ್ರು ಮಾತ್ರ ಅಲ್ಲ.
ಇದ್ರ ಬಗ್ಗೆ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶ ನೋಡ್ತಾ ಇದೆ. ಕೆಲವು ಕಂಟ್ರಿಗಳು ನೋಡ್ತಾ ಇದ್ದಾವೆ, ಅಮೆರಿಕ ಆಗಿರ್ಬೋದು, ನಮ್ಮ ಇಂಡಿಯನ್ಸ್ ಎಲ್ಲೆಲ್ಲಿ ಇದ್ದಾರೆ ಎಲ್ಲ ನೋಡ್ತಾ ಇದ್ದಾರೆ ಅಲ್ಲೆಲ್ಲ ಫುಲ್ಲು, ಆಯ್ತಾ?
ಹ್ಞೂ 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 ಹ್ಞೂ
ಹಾಗಾಗಿ ತುಂಬ ತಪ್ಪಿದೆ, ಇದು ಮಾಡಿ ತುಂಬ ತಪ್ಪಿದೆ. ಈ ಕಾನೂನು ರೀತಿಯಲ್ಲಿ ಕೇಳ್ಬೋದಾಯ್ತು, ಹಿಂಗೆ ಬಂದಿದ್ದಾರೆ, ಹಿಂಗೆ ಮಾಡಿದ್ದಾರೆ. ಈಗ ತಪ್ಪಿರೋದಕ್ಕೆ ತಪ್ಪಿದೆಯೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಹೋಗಿರೋದು ಏನಕ್ಕೆ, ತನಿಖೆ ಏನು ಏನು ನಡೀತಾ ಇದೆ, ಯಾಕೆ ನಡೀತಾ ಇದೆ ಹೋಗಿದ್ದಾರೆ.
ಹ್ಞೂ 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 ಅಂದರೆ ಅಲ್ಲಿ ಯಾರು ಧರ್ಮಸ್ಥಳದ ಪವಿ ಪವಿತ್ರ ಕ್ಷೇತ್ರನೇ ಹೌದು, ಯಾರು ಅದ್ರ ಮೇಲೆ ಹೇಳ್ತಾ ಇಲ್ವಲ್ಲ ಸರ್, ತಪ್ಪಿತಸ್ಥರು ಯಾರು, ಆರೋಪಿಗಳು ಯಾರು ಅಂತ ತಾನೇ ಎಲ್ಲ ಹೋರಾಡ್ತಿರೋದು.
ಅದ್ರಲ್ಲಿ ಏನಿದೆ ಅದು ಕಾನೂನು, ಅದು ಅದು ಕಾನೂನಿದೆ, ಕಾನೂನಿದೆ.
ಹ್ಞೂ
ತನಿಖೆ ಎಸ್ ಐ ಟಿನ ತನಿಖೆ ಮಾಡ್ತಾ ಇದ್ದಾರಲ್ಲ ಈಗ, ಹಾಂ, ಸರ್ಕಾರ ನೇಮಿಸಿದೆಯಲ್ಲ ಎಸ್ ಐ ಟಿ ತನಿಖೆ ಮಾಡೋಕ್ಕೆ.
ಹ್ಞೂ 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 ಹೌದು.
ಆ ತನಿಖೆ ಆಗಬೇಕು. ತನಿಖೆ ಆಗಿ ಅದು ಕೋರ್ಟ್ಗೆ ಹೋಗಿ ಅಲ್ಲಿ ಅವರು ಕಾನೂನು ಕಾನೂನವ್ರು ಮಾಡ್ತಾರೆ ಅದನ್ನ. ಯಾರು ತಪ್ಪಿಸ್ತರು, ಯಾರ್ಯಾರು ಏನೇನು ಮಾಡಿದ್ದಾರೆ ಅಲ್ವಾ?
ಸೊ ಅಷ್ಟು ಅಷ್ಟು ಮಧ್ಯದಲ್ಲಿ ಇವ್ರಿಗೆ ಏನಕ್ಕೆ ಬೇಕಾಗಿತ್ತು ಈ ಥರ ಹೋಗಿ ಯೂಟ್ಯೂಬರ್ಸ್ಗೆ ಒಂದು ಮೂರು ಜನಕ್ಕೆ ಹೋಗ್ಬಿಟ್ಟು ಅಷ್ಟು ಜನ ಸೇರ್ಕೊಂಡು ನೋಡಿದ್ರೆ ಏನಾಗ್ಬೇಡ ಸರ್?
ಮಾಡಬಾರ್ದು, ತಪ್ಪು ಅದು, ಮಾಡಿದ ತಪ್ಪು. ಇದು ಏನಾಗುತ್ತೆ ಅಂದರೆ ಯಾರಿಗೂ ಒಬ್ರು ಅನುಕೂಲಕ್ಕೆ ಇದು ಮಾಡ್ತಾವ್ರೆ ಅನ್ಕೋತಾರೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇದು ಈ ಕೆಟ್ಟ ಹೆಸರು, ಈಗ ಕೆಟ್ಟ ಹೆಸರು ಮೇಲೆ ಕೆಟ್ಟ ಹೆಸರು ಬರ್ತವೆ.
ಹ್ಞೂ ಹೌದು, ಹಂಗೆ ಆಗಿರೋದು.
ಇದು ಈ ಕೆಟ್ಟ ಹೆಸರು ಮೇಲೆ ಕೆಟ್ಟ ಹೆಸರು ಈ ಥರಕ್ಕೆ ಇವೆಲ್ಲ ಕಾನೂನು ರೀತಿಲಿ ಕಾನು ಕೆಟ್ಟ ಹೆಸರು ಮಾಡಬೇಕು ಅಂತ ಇದು ಮಾಡ್ತಾ ಇರೋದು,
ಹ್ಞೂ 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 ಹ್ಞೂ
ಬೇರೆ ಇನ್ನೇನಿಲ್ಲ. ಕೆಟ್ಟ ಹೆಸರು ಮೇಲೆ ಕೆಟ್ಟ ಹೆಸರು ಇದು. ಇದೇನಿದ್ರು ಅಲ್ಲಿ ಸಂಸ್ಥೆ ಆಗಿರ್ಬೋದು, ಯಾವುದೇ ತರಹ ಒಂದು ಸಂಸ್ಥೆ ಆಗಿರ್ಬೋದು, ಅಲ್ಲಿ ಅವರು ಒಂದು ಬಂದೋಬಸ್ತ್ ಮಾಡ್ಬೇಕು. ಇವೆಲ್ಲ ಬಂದೋಬಸ್ತ್ ಮಾಡಿ ಯಾರೇ ಬಂದರು ನಿಮಗೆ ಈಗ ಒಂದು ಮೀಡಿಯಾ ಇವರು ಅಂದರೆ ಒಂದು ಕಾನೂನು ರೀತಿಯಲ್ಲಿ ಅವ್ರಿಗೆ ಅವಕಾಶ ಇದೆ.
ಹೌದು. ಹ್ಞೂ ಹ್ಞೂ
ಒಂದು ತಪ್ಪಿರೋ ಜಾಗ, ಒಂದು ಕ ಒಂದು ಏನೋ ಒಂದು ನಡೀತದೆ ಅನಾಚಾರ, ಅಲ್ಲಿ ಹೋಗಿ ಒಂದು ಏನೋ ತನಿಖೆ ಮಾಡೋದು, ನೋಡೋದು, ಮಾಡೋದು, ಅದ್ರ ಇನ್ಫಾರ್ಮೇಷನ್ ಕೊಡೋದು, ಕಾನೂನು ರೀತಿಯಲ್ಲಿ ಕೊ- ಆ, ಮಾಡೋದೆಲ್ಲ ಒಂದು ಅನುಮತಿ ಇದೆ ನಿಮಗೆಲ್ಲ.
ಹ್ಮ್ ಹ್ಮ್
ಇದು ಮಾಡಬಾರ್ದಾಯ್ತು, ಭಾರಿ ತಪ್ಪು.
ಯಾರೋ ಪ್ರಭಾವಿ ವ್ಯಕ್ತಿ ಇದ್ದಾರೆ ಅನ್ಸುತ್ತಾ ಸರ್ ಇದ್ರಿಂದ? ಯಾಕಂದ್ರೆ ಅಷ್ಟು ಧೈರ್ಯ ಹೆಂಗ್ ಬರುತ್ತೆ ಅಂತ ಅವ್ರಿಗೆ.
ಅಲ್ಲ, ಪ್ರಭ ಈಗ ಪ್ರಭಾವಿ ವ್ಯಕ್ತಿ ಇಲ್ದೇನೆ ಇವೆಲ್ಲ ಮಾಡೋಕ್ಕಾಗಲ್ಲ.
ಹ್ಮ್
ಆಯ್ತ್ರಲ್ಲ, ಕಾ- ಪ್ರಭಾವ ವ್ಯಕ್ತಿ ಇಲ್ದೇನೆ ಇಷ್ಟೆಲ್ಲ ಮಾಡಬೇಕಾದ್ರೆ, ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಅಂದರೆ ಪ್ರಭಾವಿ ವ್ಯಕ್ತಿ ಇದ್ದೇ ಇದ್ದಾರೆ.
ಕ್ಯಾಮ್ರಾಗಳು ಹೊಡೆದಾಕಿ, ಕೆಟ್ಟ ಮಾತಲ್ಲಿ ನಿಂದಿಸಿ.
ಹೌದೌದು, ಪ್ರಭಾವ ಹೌದು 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 ಪ್ರಭಾವ ವ್ಯಕ್ತಿ ಇದ್ದಾರೆ, ಪ್ರಭಾವ ವ್ಯಕ್ತಿ ಇದ್ದಾರೆ, ಇಲ್ಲ ಅಂತಲ್ಲ. ಇಲ್ದೇನೆ ಇಷ್ಟೆಲ್ಲ ಆಟ ಆಡೋಕ್ಕಾಗಲ್ಲ ಅವರು. ಏನು ಹೇಳಿ, ಇಷ್ಟೆಲ್ಲ ಆಟ ಆಡೋಕ್ಕಾಗಲ್ಲ ಇದೆಲ್ಲ. ಅದು okay Okay ನಮಸ್ತೆ.
Thank you sir, thank you.